ದಕ್ಷಿಣಾಮೂರ್ತಯೇ ಚೈವ ಸಕಲ ಕಾರ್ಯಾರ್ಥ ಸಿದ್ಧಯೇ. ಹರರೆ ನಿನ್ನಯ ಮಹಿಮೆಯನ್ನು ಪೊಗಳಲವಲ್ಲ, ಹರರೆ ನಿನ್ನಯ ಮಹಿಮೆಯನ್ನು ಪೊಗಳಲವಲ್ಲ, ಧರಣಿಯನ್ನು ಕೊತ್ತಿದ್ದ ಮಗಶೇಷಗರಿದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ ಧರೆಯೊಳು ವಿಶೇಷ ಮದವೋರ ವಿಘ್ನೇಶ ದೇವ ಜಗದೀಶ ಮುದದಿಂದ ನಿನ್ನ ಕಸ್ತೂರಿ ತಿಲಕೌ ಲಲಾಟ ಫಲಕೆ ವಕ್ಷಸ್ಥಲೆ ಕೌಸ್ತುಭೋ ನಾಸಾಗ್ರೆ ನವಮೌಕ್ತಿಕೌ ಕರತಲೆ ವೇಣುಂ ಕರೆ ಕಂಕಣೋ ಸರ್ವಾಂಗೆ ಕರೆ ಚಂದನಂಚ ಲಲಿತಂ ಕಂಠೇಶು ಮುಕ್ತಾವಳಿ.
ಪೈಪ್ ಹಾಕಿದ್ರಲ್ಲ, ಏನದು ಮೈಕ್
ಹಾಂ ಹಾಂ
ಗೋಪಸ್ತ್ರೀ ಪರಿಕೀರ್ತಿತೋ
ಅದಾದ್ಮೇಲೆ ಕವರ್ ಆಗುತ್ತೆ.
ಅದು ಮಾಡಕ್ಕೆ
ವಿಜಯತೆ
ಸ್ವಲ್ಪ ಹಿಂದೆ ಎಳೆದ್ರೆ
ಗೋಪಾಲ ಚೂಡಾಮಣಿ.
ಸ್ವಲ್ಪ ಹಿಂದೆ ಎಳೆದ್ರೆ.
ಝೂಮ್ ಮಾಡಿದ ಕೂಡಲೇ ಇದೇ ಜೂಮ್ ಆಗುತ್ತೆ.
ಗೋಪಸ್ತ್ರೀ ಪರಿಕೀರ್ತಿತೋ ವಿಜಯತೆ ಗೋಪಾಲ ಚೂಡಾಮಣಿ ಗೋಪಾಲ ಚೂಡಾಮಣಿ ಕೊಳಲವನೋದೋಗುತ್ತ ಬಂದ ಗೋಪೆಯ ಕಂದ ತಾತೋಗಿಟದಾಂತ ದಿನ್ನತ್ತ ದಿನ್ನತ್ತ ದಿನ್ನಂತ ದಿನತೈ ದಿನ್ನಂತ ದಿನತೈ ತಾಂ ತಯ್ಯತ್ತ ದೀಂ ತತ್ತೈ ತಯ್ಯತ್ತ ದೀಂ ತಾಂ ತಯ್ಯತ್ತ ದೀಂ ತತ್ತೈ ತತ್ತೈ. ಕೊಳಲವನು ತೂಗುತ್ತ ಬಂದ ಗೋಪಿಯ ಕಂದ ಕೊಳ್ಳಲಾನು ತೂಗುತ್ತ ಬಂದ ಗೋಪಿಯ ಕಂದ ಕೊಳ್ಳಲಾನು ದೂತ ಬಂದ. ತಾದೇಂ ದಿನ್ನ ದಿನ ತೈ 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 ತಾದೇಂ ದಿನ್ನ ಇಳುದಿನ ದಿಕ್ಕಿನ ದಗದಿನ ದಿಕ್ಕಿನ ದಗದಿನ ಕೊಳಲನೋದುತ್ತ ಬಂದ ಕೊಳಲನೋದುತ್ತ ಬಂದ ಕೊಳಲನೋದುತ್ತ ಬಂದ ಚೆಲುವ ಗೋಪಿಯ ಕಂದ ಕೊಳಲನೋದುತ್ತ ಬಂದ ಕೊಳಲ ಓದುತ್ತ ಬಂದ ಚೆಲುವ ಗೋಪಿಯ ಕಂದ ನಲಿದು ವಿಲಾಸತಿ ನಲಿದು ವಿಲಾಸತಿ ನಲಿದು ವಿಲಾಸತಿ ನಾದಸೆ ಈಕ್ಷಿಸಿಗೆ ಕೊಳಲ ನೋದುತ್ತ ಬಂದ ಚಲುವ ಗೋಪಿಯ ಗಂಧ ಕೊಳಲ ನೋದುತ್ತ ಬಂದ ಚಲುವ ಗೋಪಿಯ ಕಂದ ನಲಿದು ವಿಲಾಸತಿ ನಲಿದು ವಿಲಾಸತಿ ನಾದಿಸಿ ವೀಕ್ಷಿಸಿ ತೋಂ ತದ್ದೀಂ ದಿನ್ನಕತು ತದ್ದೀಂ ದಿನ್ನಕತ ತೋಂ ತನ್ನದಿನ ದಿತ್ತಂ ದಿನ ತೈ ತದ್ದೀಂ ದಿನ್ನಕತು ತದ್ದೀಂ ದಿನ್ನಕತು ತೋಂ ತನ್ನದಿನ ದಿತ್ತಂ ದಿನ ತೈ ತದ್ದೀಂ ದಿನ್ನಕತ.
ತದ್ದಿಂದಿನಗದೋಂ ತದ್ದಿಂದಿನಗತ ತೋಂ ತಾಂ ತಗದಿನ ದಿತ್ತಾಂ ತಗದಿನ ತೈ ತೋಂ ತಾಂ ತಗದಿನ ದಿತ್ತಾಂ ತಗದಿನ ತೈ. ಕೊಳಲನು ದೋತ ಬಂದ ತೋಂ ತೋಂ ದಿನ್ನ ತಾಂ ತೋಂ ತೋಂ ದಿನ್ನ ತಾಂ ತೋಂ ತೋಂ ತತ್ತರ್ಗದ ದಿತ್ತೋಂ ತೋಂ ತ ತೋಂ ದಿತ್ತೋಂ ತೋಂ ತ ತೋಂ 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 ತ ತರ್ಗದ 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 ತೋಂ ತ ದಿನ್ನ ಇಳಿದ ದಿತ್ತ ಇಳಿದ ಕೊಳಲನು ದೂತ ಬಂದ ಗೋಪಿಯ ಕಂದ ಕೊಳಲನೋದೊತ್ತ ಬಂದ ಮುಂದೆ ಗೋಗುಗಳ ಕಿಂಡು ದಿತ್ತಾತ ಹೋಗಿಟ್ಟ ತಾಂತು ತಿನ್ನತ್ತ ತಿನ್ನತ್ತ ದಿನ್ನಂತ ದಿನದೈ ತತ್ತತ್ತಾರಿ ಧೀಂ ತತ್ತತ್ತಾರಿ ಧೀಂ ತತ್ತತ್ತಾರಿ ಧೀಂ ತತ್ತರಿ ಮುಂದೆ ಗೋಗುಗಳ ಕಿಂಡು ಹಿಂದೆ ಗೋಪರದಳು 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 ಸುಂದರ ಸೊಬಗಿನ ಪೀತಾಂಬರಧರ ಸುಂದರ ಸೊಬಗಿನ ಪೀತಾಂಬರಧರ ಸುಂದರ ಸೊಬಗಿನ ಪೀತಾಂಬರಧರ ಸುಂದರ ಸೊಬಗಿನ ಪೀತಾಂಬರಧರ ನಂದನ ಕಂದ ಮುಕುಂದ ವಿನೋದದೇ.
ಸುಂದರ ಸೊಬಗಿನ ಪೀತಾಂಬರಧರ ನಂದನ ಕಲ್ದಮ ಕುಂದ ವಿನೋದದಿ.
ಅಣ್ಣ,
ಕೃಷ್ಣ,
ಬಂದದ್ದಾಯ್ತು.
ಬರಲೇಬೇಕು ಅಂತ ಬಂದಿದ್ದೇವೆ.
ಹೌದು, ದೇವತೆಗಳೇ ಪ್ರಾರ್ಥಿಸಿಕೊಂಡಿದ್ದಲ್ಲವೋ, ನೀನು ಭೂಲೋಕಕ್ಕೆ ಇಳಿಯಬೇಕು, ಭೂಭಾರ ಹರಣ ಮಾಡಬೇಕು ಎಂಬುದಾಗಿ. ಅದಕ್ಕಾಗಿ ಬಂದಿದ್ದೇವೆ.
ಹೌದು,
ಇನ್ನು ನಾವು ಆರಿಸಿಕೊಂಡಂತಹ ಸ್ಥಳ ಯಾವುದು?
ನಂದ ಗೋಕುಲ.
ಹೌದು,
ಗೋಪಾಲಕರು ನೆಲ ನಿಂತ ಸ್ಥಳ.
ಹಾ, ಇದೇ ಸ್ಥಳವನ್ನೇ ಯಾಕೆ ಆರಿಸಿಕೊಂಡಬಲ್ಲೆಯೋ?
ಯಾಕೆ?
ಇಲ್ಲಿನ ಜನರಿದ್ದಾರಲ್ಲ, ಮುಗ್ಧರು.
ಹಾ,
ಮದ, ಮತ್ಸರ, ಗರ್ವ, ಅಸೂಯೆ ಎಂಬ ಪದದ ಅರ್ಥವೇ ಗೊತ್ತಿಲ್ಲದವರು.
ಹ್ಮ್ ಹಾ
ಇಂಥವರು ಲೋಕಮುಖಕ್ಕೆ ಕಾಣಿಸಿಕೊಳ್ಳಬೇಕು.
ಹಾ,
ಹಾಗಾಗಿ ಇದೇ ಸ್ಥಳವನ್ನು ಆರಿಸಿಕೊಂಡಿದ್ದೇನೆ. ಆದರೂ ನಮ್ಮ ಈ ಪಯಣ ಸುಖಕರವಾಗಿ ಇರಲಿಲ್ಲ ನೋಡು.
ಹೌದು.
ಹಾ, ಮೊದಲಾಗಿ ಬಂದವಳು ಪೂತನಿ.
ಹಾ, ಹ್ಮ್ ಆಮೇಲೆ ಶಕಟ, ಧೇನುಕ, ಬಕ, ಎಷ್ಟೆಲ್ಲ ಜನ ಬಂದಿದ್ದಾರೆ ನೋಡು.
ಹಾ, ಪ್ರಲಂಬ. ಹೌದು, ಅವರನ್ನು ನಾವು ಆಟಾಡಿ ಹಾರಿ ಕುಣಿದು ಮೆಟ್ಟಿ ಬಗೆದು ಕೊಂದು ಹಾಕಿದ್ದೇವೆ.
ಹಾ, ಏನೆಲ್ಲ ಪವಾಡ ಮಾಡಿದ್ಯಪ್ಪ ನೀನು.
ಹಾ,
ಕಿರುಬೆರಳಲ್ಲಿ ಬೆಟ್ಟವನ್ನೇ ಹಿಡಿದೆ.
ಹ್ಮ್, ಹಾವಿನ ಮೇಲೆ ಕುಣಿದೆ.
ಹಾ ಹಾ, ಈಗ ನಮ್ಮ ಜನರು ನೆಲದ ಮೇಲೆ ಕುಣಿಯಕ್ಕೆ ಆಗಲ್ಲ, ನೀನು ಹಾವಿನ ಮೇಲೆ ಕುಣಿದೆಯಲ್ಲಪ್ಪ.
ಅಷ್ಟೆಲ್ಲ ಮಾಡಲೇಬೇಕು. ಹೌದು, ಪ್ರಪಂಚಕ್ಕೆ ಲಯವನ್ನು ತಂದವನೇ ನಾನು.
ಹಾ,
ನಾನೇ ತಾಳವನ್ನು ತಪ್ಪಿದ್ರೆ ಹೇಗೆ?
ಹ್ಮ್ ಹ್ಮ್
ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಜನರಿಗೆ ನಂಬಿಕೆ ಬರಬೇಕು.
ಹ್ಮ್
ಹಾಗಾಗಿ ಅಷ್ಟೆಲ್ಲ ಮಾಡಿದ್ದೇವೆ. ಇಷ್ಟೆಲ್ಲ ಆದ ಮೇಲೆ ಬಂದವನೇ ಅಕ್ರೂರ ನೋಡು.
ಮಾವ ಬಿಲ್ಲ ಹಬ್ಬಕ್ಕೆ ಅಂತ ಕರೆಸಿದ್ದಾನೆ.
ಹಾ, ಹೌದು, ಆ ಸಂದೇಶವನ್ನು ಕೊಡಲಿಕ್ಕಾಗಿಯೇ ಅಕ್ರೂರ ಬಂದಿದ್ದು.
ಹೌದು, ಆದರೆ ಅದು ಬಿಲ್ಲ ಹಬ್ಬವಲ್ಲ, ಮಲ್ಲ ಹಬ್ಬ ಅಂತೆ.
ಹಾ ಹಾ, ಓಹೋ,
ನಮ್ಮನ್ನು ಕೊಲ್ಲಲಿಕ್ಕೆ ಒಳಸಂಚು ಮಾಡಿದ್ದಾರೆ ಅಂತ ನನಗೆ ಗೊತ್ತಾಯ್ತು.
ಇದು ಅವನು ನಮ್ಮನ್ನು ಕೊಲ್ಲುವುದಕ್ಕಾಗಿ ಮಾಡ್ತಾ ಇದ್ದಾನೋ ಇಲ್ಲ ಅವನೇ ಕೊಲ್ಲಿಸಿಕೊಳ್ಳುವುದಕ್ಕಾಗಿ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ, ನೋಡುವ.
ಹಾ ಹಾ,
ಆದರೆ ಹೋಗುವ ಮುನ್ನ ಈ ವಿಷಯವನ್ನು ನಮ್ಮವರಿಗೆ ಹೇಳ್ಬೇಕಲ್ವೋ, ಅವರನ್ನು ಕರೆದುಕೊಂಡು ಹೋಗ್ಬೇಕಲ್ವೋ.
ಹ್ಮ್ ಹೌದು ಹೌದು, ಹ್ಮ್.
ಹಾಗಾಗಿ ಎಲ್ಲರೂ ಬನ್ನಿ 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 ಬನ್ನಿ.
ನೋಡ ಬನ್ನಿರಿ ಉಗ್ರಸೇನ ನಿತ್ತ ನಿತ್ತೋಂತ ನಿತ್ತೋಂತ ನಿತ್ತೋಂತದೆ ನಿತ್ತೋಂತ ನಿತ್ತೋಂತ ನಿತ್ತೋಂತದೆ ನಿತ್ತೋಂತ ನೋಡ ಬನ್ನಿರಿ ನೋಡ ಬನ್ನಿರಿ, ನೋಡ ಬನ್ನಿರಿ ಉಗ್ರಸೇನನು, ನೋಡ ಬನ್ನಿರಿ, ನೋಡ ಬನ್ನಿರಿ, ನೋಡ ಬನ್ನಿರಿ ಉಗ್ರಸೇನನು. ನಾಡಿಗಧಿಪತಿಗನು ಮುಂದೆನು, ನಾಡಿಗಧಿಪತಿ ಅಗನು ಮುಂದೆನು, ನಾಡಿಗಧಿಪತಿಗೆ ನಾಡಿಗಧಿಪತಿಗೆ ಅಗನು ಮುಂದೆನು. ನೋಡ ಬನ್ನಿರಿ ಉಗ್ರಸೇನನು ನಾಡಿಗಧಿಪತಿ ಅಗನು ಮುಂದಿನ್ನು, ನಾಡಿಗಧಿಪತಿ ಅಗನು ಮುಂದಿನು. ಜನನಿ ಜನಕರ ಬಂಧ ಮೋಚವೋ, ಜನನಿ ಜನಕರ ಬಂಧ ಮೋಚವೋ, ಧನುಜ ಕಂಸಗೆ ಮೃತ್ಯು ದೀಕ್ಷೆಯೋ, ಧನುಜ ಕಂಸಗೆ ಮೃತ್ಯು ದೀಕ್ಷೆಯೋ. ಬನ್ನಿರಿ ಬನ್ನಿರಿ ನೋಡಿರಿ. ನೋಡಬಲ್ಲಿರಿ ಉಗ್ರಸೇನನು ನಾಡಿಗಧಿಪತಿಗೆ ಅಗನು ಮುಂದೆ ನೋವ. ತಾಂ ತಾಂ ತದಗಳೈ ತಾಂ ತಾಂ ತದಗಳೈ ತಾಂ ತಾಂ ತದಗಳೈ. ನೋಡಬಲ್ಲಿರಿ ಉಗ್ರಸೇನನು ನಾಡಿಗಧಿಪತಿ ಅಗನು ಮುಂದಿನೋ, ನಾಡಿಗಧಿಪತಿ ಗದಿಪದೇ ಅಗನು ಮುಂದೆನೋ ತಂದರಿ ಆ
ಎಲ್ಲರೂ ಬನ್ನಿ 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 ಬನ್ನಿ.
ಹೌದು, ಎಲ್ಲರೂ ಬನ್ನಿ.
ಕಂಸನನ್ನು ಕೊಲ್ಲುವ ಚಂದವನ್ನು ನೋಡ್ಲಿಕ್ಕೆ ಬನ್ನಿ.
ಉಗ್ರ ಉಗ್ರಸೇನನನ್ನು ಪಟ್ಟದಿಂದ ಬಿಡಿಸಲಿಕ್ಕೆ ಬಂದು ನೋಡಬೇಕು.
ಹೌದು,
ನಮ್ಮವರೆಲ್ಲರೂ ಬಂಧಮುಕ್ತರಾಗಿ ನೋಡುವುದನ್ನು ಬರಬೇಕು.
ಅಷ್ಟೇ ಅಲ್ಲದೆ ನಮ್ಮ ತಂದೆ ತಾಯರು ಬಂಧ ಮುಕ್ತವಾಗುವುದನ್ನು ನೋಡಲಿಕ್ಕೆ ಇವರು ಬರಲೇಬೇಕು.
ಹೌದು. ಹ್ಮ್.
ಅಲ್ಲ, ಬರುವಾಗ ಹಾಗೆ ಬರುವುದಲ್ಲ, ಬೆಣ್ಣೆ ಮೊಸರನ್ನು ತೆಗೆದುಕೊಂಡು ಬರಬೇಕು.
ಕೃಷ್ಣ, ಅವರಿಗೆ ಹೇಳಬೇಕೇ?
ಹಾ,
ಅವರು ಆಗಲೇ ತಯಾರಾಗಿದ್ದಾರೆ.
ಅದು ಹೌದು. ಹಾ, ಹೌದಲ್ಲ,
ಮಾ ಮೊಸರು ಗದಿ ಬಂಡೆಯನ್ನು ಬಂಡಿಯಲ್ಲಿ ಇರಿಸಿದ್ದಾರೆ.
ಅವರಿಗೆ ಗೊತ್ತುಂಟು ಕೃಷ್ಣ ಬಲರಾಮರು ಬೆಣ್ಣೆ ಮೊಸರು ಇಲ್ಲದೆ ಇರುವುದಿಲ್ಲ ಎಂದು.
ಹೌದು.
ಹಾಗಾಗಿ ಇನ್ನು ತಡ ಮಾಡುವುದಲ್ಲ, ಅಕ್ರೂರನೊಟ್ಟಿಗೆ ಮದುವೆಗೆ ಸಾಗೋಣ.
ಹ್ಮ್. ನಡಿ
ತೈದ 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 ತೈ
ಕೃಷ್ಣ.
ನೋಡಿದೆಯೋ ಮದ್ರೆ, ಎಷ್ಟು ಚಂದ ಉಂಟು,
ಹೋಯ್, ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಲ್ಲ. ಹಾ ಹಾ, ಒಂದೊಂದು ಮನೆಯ ಅಲಂಕಾರವನ್ನು ನೋಡಬೇಕು.
ಎಂತಹ ಅಲಂಕಾರ. ಹೌದು, ನಮ್ಮವರು ಬಿಟ್ಟ ಕಣ್ಣನ್ನು ಮುಚ್ಚಲಿಕ್ಕೆ ಮರ್ತಿದ್ದಾರೆ.
ಹಾ, ಹೌದಪ್ಪ.
ಅಷ್ಟೇ ಅಲ್ಲದೆ ನಮ್ಮನ್ನು ಮಧುರೆಗೆ ಬಿಟ್ಟು ಅಕ್ರೂರ ಮನೆಗೆ ಸಾಗಿದ್ದಾನೆ.
ಹಾ ಹಾ, ಹೌದು.
ಇನ್ನು ಮುಂದೆ
ಮುಂದೆ ನಾವು ಬಂದ ಬಂದವರನ್ನೆಲ್ಲ ಹೊಡೆದೇ ಹಾಕಿದ್ದೇವೆ.
ಅಷ್ಟೇ ಅಲ್ಲದೆ ಕುಬ್ಜೆಯ ಡೊಂಕನ್ನು ಮುರಿದಿದ್ದೇನೆ ನಾನು.
ಹಾ, ಹ್ಮ್ ಹ್ಮ್,
ಬಾಗಿಕೊಂಡು ಇದ್ದವಳು, ಏಳಲಿಕ್ಕೆ ಗೊತ್ತಿಲ್ಲದವಳು, ಅವಳ ಕಾಲನ್ನು ಮೆಟ್ಟಿ ಗಲ್ಲವನ್ನು ಹಿಡಿದು ಭುಜವನ್ನು ಎತ್ತಿದ ನೋಡು.
ಹಾ, ಹೌದು.
ಆಹಾಹಾಹಾ, ಎಷ್ಟು ಸುಂದರಿ ಆದಳು ನೋಡೋಳು.
ಹ್ಮ್. ಆಮೇಲೆ ಅಗಸ ಬಟ್ಟೆಯನ್ನು ಕೊಡದಿದ್ದಾಗ ಕಸಿದುಕೊಂಡು ಕೊಂದು ಹಾಕಿದ್ದೇವೆ.
ಹಾ, ಹೌದು, ಅಧಿಕ ಪ್ರಸಂಗ ಮಾಡಿದವರಿಗೆಲ್ಲ ಹೀಗೆ ಆಗುವುದು.
ಹೌದು.
ಇನ್ನು ಅಷ್ಟೇ ಅಲ್ಲದೆ ಹೌದು, ಸುಧಾಮ
ಸುಧಾಮ, ನಿನಗೇ ಮಾಲೆಯನ್ನು ಹಾಕಿದ್ನಲ್ಲ ಅವನು.
ದೇವರಿಗೆ ಇರಿಸಿದಂತಹ ಮಾಲೆ ಅಂತೆ ಅದು.
ಹೌದು.
ಅದನ್ನು ನನ್ನ ಕೊರಳಿಗೆ ಹಾಕಿದ.
ಹಾ ಹಾ,
ಅಂದರೆ ದೇವರನ್ನು ನನ್ನಲ್ಲಿಯೇ ನೋಡ್ತಾ ಇದ್ದಾನೆ ಎಂದರ್ಥ.
ಹೌದು.
ಹಾಗಾಗಿ ಅವನಿಗೆ ಸಂಪತ್ತನ್ನು ಅನುಗ್ರಹಿಸಿದ್ದೇನೆ.
ಹ್ಮ್.
ಮುಂದೆ ಎಲ್ಲಿಗೆ ಹೋಗುವುದು?
ಎಲ್ಲಿಗೆ ಹೋಗುವುದು?
ಬಿಲ್ಲ ಹಬ್ಬ ಅಂತ ಹೇಳಿದ್ದಾರೆ.
ಹಾ, ಹೌದು, ಆಗಲ್ಲ.
ಬಿಲ್ಲನ್ನು ನೋಡದೇ ಇದ್ರೆ ಆಗ್ತದಾ? ಹಾಗಾಗಿ ಶಸ್ತ್ರಾಗಾರಕ್ಕೆ ತೆರಳೋಣ.
ಹರುಷದಿ ಪಕ್ಕರು ಶಸ್ತ್ರಾಗಾರವನಾಶನ ಮುದದಿಂದ ಹರಿಗೆ ಪೇರಿಸಿ ಪುರಿಯನಿಗಾಕ್ಷಣ ನಪ ಪತು ಸರಗೊರುಳೇ ತಿನ್ನ ಪ್ರಯೋಜಿತಾಂತ ಎತ್ತ ತಿನ್ನಲಿ
ಅಣ್ಣ, ನೋಡಿದೇನೋ ಬಿಲ್ಲು ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ.
ಕೃಷ್ಣ ಹ್ಮ್ ಹೌದು,
ಅಲಂಕಾರವೇ ಕಾಣ್ತದೆ ಬಿಟ್ರೆ ಬಿಲ್ಲು ಕಾಣಿಸ್ತಾ ಇಲ್ಲ.
ಹಾ ಹ್ಮ್ ಹಾ
ಹಾಗೆ ಅಂತೆ ದೇವರಿಗೆ ಅಲಂಕಾರ ಮಾಡ್ತಾರೆ, ಅಲಂಕಾರವೇ ಕಾಣ್ತದೆ ಹೊರತು ದೇವರು ಕಾಣುವುದಿಲ್ಲ.
ಹೌದು, ಹ್ಮ್
ಹಾಗಂತ ದೇವರು ಇಲ್ವೋ? ಇದ್ದಾರೆ. ಇದು ಹಾಗೆ.
ಹ್ಮ್
ಅಣ್ಣ, ಒಮ್ಮೆ ಮುಟ್ಟಬೇಕು ಅಂತ ಅನ್ನಿಸ್ತಾ ಉಂಟು.
ದೇವರದ್ದು ಮುಟ್ಟಬಾರದು, ಹಾಗೆ ಕಣ್ಣಿಂದ ನೋಡು ಸಾಕು.
ಅಲ್ಲ, ನನಗೆ ಒಂದು ಅಭ್ಯಾಸ ಉಂಟು, ಯಾವುದನ್ನು ಮಾಡಬೇಡ ಅಂತ ಹೇಳ್ತಾರಲ್ಲ, ನನಗೆ ಅದನ್ನೇ ಮಾಡಬೇಕು ಅಂತ ಅನ್ನಿಸುವುದು.
ಏನದು? ಅದು ನಮಗ್ ಗೊತ್ತುಂಟು.
ಹಾಗಾಗಿ ಒಂದು ಬಾರಿ ಮುಟ್ತೇನೆ.
ಬರೇ ಮುಟ್ಟೋದು, ಎತ್ತಬೇಡ ಅದನ್ನ.
ಈ ಯೋಚನೆ ನನಗೆ ಈಗ ಯಾಕೆ ಹೇಳಿದೆ, ನನಗೆ ಈಗ ಎತ್ತಬೇಕು ಅಂತ ಅನಿಸ್ತಾ ಉಂಟು.
ಬೇಡ ಕೃಷ್ಣ, ಬೇಡ.
ಎತ್ತೇನೆ ನಾನು.
ಎತ್ತದ್ದಾಯ್ತು ಕೃಷ್ಣ.
ಹಾ,
ಒಂದು ಹೇಳ್ತೇನೆ, ಒತ್ತಬೇಡ,
ಎತ್ ಒಮ್ಮೆ ಒಮ್ಮೆ.
ಬೇಡ. ನೀನ್ ನನ್ನ ಮಾತು ಎಲ್ಲಿ ಕೇಳ್ತೀಯ ಕೃಷ್ಣ? ಆಯ್ತು.
ಮುರಿಯಲ ಕ್ಷಣವೇ ಆಜಾದಿಗೌನ.
ಇದೇನು ಶಬ್ದ? ಅಚಾಂಡವೇ ಒಡೆಯಿತೆ, ಕುಲಗಿರಿಗಳು ಉರುಳಿದವೆ, ಆಗಸ ಬಿದ್ದು ಹೋಯ್ತೆ, ಧಾತ್ರಿ ಸೀಳಿತೆ. ಏನು ಶಬ್ದ!
ದೊರೆಗಳೇ ದೊರೆಗಳೇ, ಅಕ್ರೂರ ಕೃಷ್ಣನನ್ನು ಕರೆದುಕೊಂಡೇ ಬಂದ.
ಆ ಅವನನ್ನ ನಾನೇ ಕಳಿಸಿದ್ದೆ, ಕರೆದುಕೊಂಡು ಬಂದನೋ? ಬರಲಿ, ಒಳ್ಳೆಯದೇ ಆಯಿತು.
ಬಂದವರೇ ಅಗಸನನ್ನು ಕೊಂದರು.
ಅಗಸನನ್ನ ಕೊಂದರೋ? ಹೋಗಲಿ ಬಿಡಿ, ಮತ್ತೊಬ್ಬನನ್ನ ನೇಮಿಸಿಕೊಳ್ಳೋಣ.
ಕುಬ್ಜೆಯ ಡೊಂಕನ್ನೂ ತಿದ್ದಿದರು.
ಓ, ಲೋಕದ ಡೊಂಕನ್ನೇ ತಿದ್ದುತ್ತೇನೆ ಅಂತ ಹೊರಟ ಇವನು ಕುಬ್ಜೆಯ ಡೊಂಕನ್ನ ತಿದ್ದಿದನೋ? ಬಿಡಿ, ವಿಶೇಷ ಅಲ್ಲ.
ಆಯುಧ ಶಾಲೆಗೆ ಕೃಷ್ಣ ಬಂದ.
ಆ ಅಲ್ಲಿಗೆ ಬರಬೇಕು ಅಂತನ್ನುವುದೇ ಉದ್ದೇಶ. ಹೊಡೆದು ಹಾಕಿದ್ರ ಅವರನ್ನ.
ಬಂದವರನ್ನೆಲ್ಲ ಕೊಂದ.
ಯಾರು? ಕೃಷ್ಣ ಕೊಂದನೋ? ಹಾ, ಮುಂದೆ
ಪೂಜೆಗಿಟ್ಟ ಬಿಲ್ಲನ್ನು ಕಂಡ.
ಮುಂದೆ
ಬಿಲ್ಲನ್ನು ಎತ್ತಿದ, ಮುರಿದ.
ಬಿಲ್ಲನ್ನ ಮುರಿದರೆ
ಧೂರ್ತ ಕಂಸನು ಹೃದಯ ಸ್ತಂಭಿಸನು.
ಅಯ್ಯೋ,
ಧೂರ್ತ ಕಂಸನು ಹೃದಯ ಸ್ತಂಭಿಸನು. ಗೋವಳರ ವರ್ತಮಾನವ ಕೇಳಿ,
ಗೋವಳರ
ವರ್ತಮಾನವ ಕೇಳಿ ವ್ಯರ್ಥ ಭರಿಸಿದೆನೆ ಕೆ ಶಿವ ಶಿವ.
ವ್ಯರ್ಥವರಿಸಿದ ಏಕೆ?
ಶಿವ ಶಿವ. ಪೃಥ್ವಿ ನಡುಗುತ್ತಲಿಹುದು, ಪೃಥ್ವಿ ನಡುಗುತ್ತಲಿಹುದು. ಆ.
ಅಯ್ಯೋ, ನನ್ನ ಮರಣವನ್ನ ನಾನೇ ಆಹ್ವಾನಿಸಿದ್ದೇನೆ. ಗೋವಳರ ಹುಡುಗರನ್ನ ಎದುರಿಸಲಿಕ್ಕೆ ಹೆಜ್ಜೆ ಹೆಜ್ಜೆಗೂ ಅವರನ್ನ ಕೊಲ್ಲಲಿಕ್ಕೆ ನಾನು ಸಿದ್ಧತೆಯನ್ನ ಮಾಡಿಕೊಂಡಿದ್ನಲ್ಲ, ಎಲ್ಲವನ್ನೂ.